ಮಾಡಿ ಅಧ್ಯಕ್ಷ ಒಂದ ಕೆಲಸ ಏನಪ್ಪಾ ಅಂತಂದ್ರ ಗಡ್ಡಿಗೆ ಅಭಿವೃದ್ಧಿ ಒಳ್ಳೆಯ ಕೆಲಸ ಗಡ್ಡಿಗೆಯಲ್ಲಿ ನಿರಂತರವಾಗಿ ಇಟ್ಕೊಂಡು ಹೋರಾಟ ಮಾಡ್ಬೇಕು ಟೀಕಾ ಗದ್ದಿಗೆ ಒಳ್ಳೆಯ ಕೆಲಸ ಕೆಲಸ ನಂಬಿಗರ ಚೌಳೈದ ತೆಣಸಿನ ಏನೈತಿ ಜಿಲ್ಲೆಯಲ್ಲಿ

ಮೂರು ವರ್ಷ ಅವಧಿಯಲ್ಲಿ ಅತಿ ಚುನಾವಣೆಯಿಂದ ಅತ್ಯಾಚಾರ ಮಾಡಬೇಕು ಸಮಾಜದ ನಮ್ಮ ಸಾಕಷ್ಟು ನಮ್ಮ ಸಮಾಜಕ್ಕೆ ಏನೋ ಅನ್ಯಾಯ ಆದಾಗ ಏನೋ ನಗೆ ಹೋಗಿ ನಮ್ಮ ಘಟನೆಗಳು ಬರಬಾರ್ದಲ್ಲ జిల్ ప్రయత్నం కేసు మంత్లీ ముఖ్య అది ముందు